ಚಿಕ್ಕಬಳ್ಳಾಪುರ ನಗರದ ಪ್ರತಿಷ್ಠಿತ ಮುಸ್ಲಿಂ ಸಂಸ್ಥೆಯಾದ ಜಮಾಅತೇ ಅಹ್ಲೇ ಇಸ್ಲಾಂ ಸಮಿತಿಗೆ ಚುನಾವಣೆ ನಡೆಸಲು ಕೋರ್ಟ್ ಅನುಮತಿ ನೀಡಿದ್ದು, ನೂತನ ಸದಸ್ಯರಾಗುವ ಮುಸಲ್ಮಾನ್ ಪುರುಷರು ಅಬ್ದುಲ್ ಕಲಾಂ ಫೌಂಡೇಶನ್ ಪದಾಧಿಕಾರಿಗಳು ಅಥವಾ ಜಮಾಅತೇ ಅಹ್ಲೇ ಇಸ್ಲಾಂ ಆಡಳಿತ ಅಧಿಕಾರಿಗಳನ್ನು ಸಂಪರ್ಕಿಸಲು ಅಬ್ದುಲ್ ಕಲಾಂ ಫೌಂಡೇಶನ್ ಅಧ್ಯಕ್ಷ ನಂದಿ ಎಂ ಬಾಷಾ ಕರೆ ನೀಡಿದ್ದಾರೆ.
ಚಿಕ್ಕಬಳ್ಳಾಪುರ ನಗರದ ಪತ್ರಕರ್ತರ ಭವನದಲ್ಲಿ ಅಬ್ದುಲ್ ಕಲಾಂ ಫೌಂಡೇಶನ್ ಜಮಾಅತೇ ಅಹ್ಲೇ ಇಸ್ಲಾಂ ಸಮಿತಿ ಮಾಜಿ ಸದಸ್ಯರು, ವಕ್ಫ್ ಬೋರ್ಡ್ ಉಪಾಧ್ಯಕ್ಷರು ಸೇರಿದಂತೆ ಪದಾಧಿಕಾರಿಗಳು ಸುದ್ದಿಗೋಷ್ಠಿಯನ್ನ ನಡೆಸಿದರು. ಈ ವೇಳೆ ಮಾತನಾಡಿದ ನಂದಿ ಎಂ ಬಾಷಾ, ಚಿಕ್ಕಬಳ್ಳಾಪುರ ಜಮಾಅತೇ ಅಹ್ಲೇ ಇಸ್ಲಾಂ ಸಮಿತಿಗೆ ಕಳೆದ 8-10 ವರ್ಷಗಳಿಂದ ಚುನಾವಣೆ ನಡೆಯದೆ ಸೊರಗುತ್ತಿದೆ. ಆಡಳಿತ ಅಧಿಕಾರಿಗಳ ಮಧ್ಯೆ ನಲುಗುತ್ತಿದೆ. ಸುಮಾರು 10,000ಕ್ಕೂ ಹೆಚ್ಚು ಜನರಿರುವ ನಗರದಲ್ಲಿ ನಡೆದಂತಹ ಸ್ಲಂ ಸಮಿತಿ ಕೇವಲ 2ರಿಂದ 2,500 ಜನರಿಗೆ ಮಾತ್ರ ಸದಸ್ಯತ್ವ ನೀಡಲಾಗಿದೆ. ಈಗಿರುವ ಆಡಳಿತಾಧಿಕಾರಿ ಅವರ ಪರ ಇರುವ ಅಭ್ಯರ್ಥಿಗಳಿಗೆ ಮಾತ್ರ ಗೆಲುವಾಗುವಂತೆ ನೋಡಿಕೊಳ್ಳುತ್ತಾರೆ. ಅದಕ್ಕಾಗಿ ಬದಲಾಯಿಸಬೇಕು ಎಂದು ರಾಜ್ಯ ವಕ್ಫ್ ಮಂಡಳಿಗೆ ಒತ್ತಾಯಿಸಿದರು.
ಅವ್ರಿಗೆ ಆದೇಶ ಮಾಡಿಸ್ಕೊಂಡು ಬಂದ್ವಿ. ಅವರು ಕಾರಣಾಂತರಗಳಿಂದ ನಾನು ಬೇಡ ಅಂದಮೇಲೆ ತಿರ್ಗಾ ಈಗ ಹೈದರ್ ಅಲಿ ಅಂತ ಹೇಳ್ಬಿಟ್ಟು, ಪೆರೇಸಂದ್ರದವರು ಹೈದರ್ ಅಲಿ ಅಂತ ಹೇಳ್ಬಿಟ್ಟು ಅವ್ರಿಗೆ ಆಡಳಿತ ಅಧಿಕಾರಿಯಾಗಿ ಹಾಕಿದ್ದಾರೆ. ಅವ್ರು ನಡ್ಸ್ಕೊಂಡು ಹೋಗ್ತಾ ಇದ್ದಾರೆ. ಬರೀ ಇದೇ ರೀತಿ ನಡ್ಕೊಂಡು ಹೋಗ್ತಾ ಇದ್ರೆ ಈಗ ಏನಾಗಿದೆ ಅಂದ್ರೆ, ನಮ್ಮ ಇದರಲ್ಲಿ ಒಂದು ಮದುವೆ ಮಾಡ್ಬೇಕಂದ್ರೆ ಜಮಾತೆ ಅಹ್ಲೆ ಇಸ್ಲಾಂನವರು NOC ಕೊಡ್ಬೇಕು ಹುಡುಗ ಹುಡುಗಿಗೆ. ಈ ಹುಡುಗ ಇಂಥವನು, ಈ ಹುಡುಗಿ ಇಂಥವರು, ಇವ್ರಿಗೆ ಮದುವೆ ಮಾಡ್ಬೋದು ಅಂತ NOC ಕೊಡ್ಬೇಕು. ಈಗ ಒಂದು NOC ತಗೋಬೇಕಾದ್ರೂ ಅಲ್ಲಿ ನಾವು ಕಾಯ್ಬೇಕಂತ ಪರಿಸ್ಥಿತಿ ಆಗಿದೆ. ಇವಾಗ ಯಾವುದೋ ಒಂದು ನ್ಯಾಯ ಪಂಚಾಯತಿ ಇರುತ್ತೆ ಹೆಣ್ಮಕ್ಳದ್ದು, ಅದಕ್ಕೆ ಮಾಡ್ಬೇಕಾದ್ರೂ ಗಂಟೆಗಟ್ಟಲೆ ಕಾಯ್ಬೇಕು, ದಿನಗಟ್ಟಲೆ ಕಾಯ್ಬೇಕು, ಅಧಿಕಾರಿಗಳು ಸಿಕ್ಕೋರು ಕಾಯ್ಬೇಕು. ಹಾಗಾಗಿ ಏನು ಚುನಾಯಿತ ಅಧಿಕಾರಿಗಳಿದ್ದು, ಸದಸ್ಯರು, ಅಧ್ಯಕ್ಷರು, ಉಪಾಧ್ಯಕ್ಷರುಗಳಿದ್ರೆ ಯಾರು ಬೇಕಿಲ್ಲ ಕರೀತಾರೆ, ಅವರೇ ಅಲ್ಲೇನು ತೀರ್ಮಾನ ಬೇಕೋ ತೀರ್ಮಾನ ತಗೊಂತಾರೆ, ಅಲ್ಲೇ ಸ್ಪಾಟಲ್ಲಿ ಕೆಲಸ ಆಗ್ತದೆ. ಅದನ್ನ ಬಿಟ್ಟು ಈಗ ನಾವು ಅಧಿಕಾರಿಗಳು ಕಾಯ್ಕೊಂಡಿದ್ದು ಅವ್ರ ಸಮಯಕ್ಕೆ ಸರಿಯಾಗಿ ಸಿಕ್ಕಲ್ಲ, ಜನರಿಗೆ ಇದರಿಂದ ಜಾಸ್ತಿ ತೊಂದರೆ ಆಗ್ತಾ ಇದೆ. ದಯವಿಟ್ಟು ವಕ್ಫ್ ಮಂಡಳಿ, ರಾಜ್ಯ ವಕ್ಫ್ ಮಂಡಳಿಯು ಕೂಡ ಅತಿ ಶೀಘ್ರವಾಗಿ ಈ ಒಂದು ಏನು ಕೋರ್ಟ್ ಆದೇಶ ಇದೆ, ಈ ಒಂದು ಆದೇಶದ ಮೇರೆಗೆ ಶೀಘ್ರವಾಗಿ ನಮ್ಮ ಚಿಕ್ಕಬಳ್ಳಾಪುರ ತಹಸೀಲ್ದಾರ್ ಸಾಹೇಬರಿಗೆ ಒಂದು ಪತ್ರ ಬರೆಯೋದ್ರ ಮುಖಾಂತರ ಚುನಾವಣೆ ಘೋಷಣೆ ಮಾಡಬೇಕು. ಸದಸ್ಯರು ಕೂಡ ಒಂದು ತಿಂಗಳ ಕಾಲಾವಕಾಶ ಏನ್ ಕೊಟ್ಟಿದ್ದಾರೆ ಅದನ್ನು ಚಾಲನೆ ನೀಡಬೇಕು. ಒಳ್ಳೆಯ ಅಧಿಕಾರಿಗಳಿಗೆ ಹಾಕಬೇಕು, ಎಲ್ಲರ ಜೊತೆಯಲ್ಲಿ ಹೊಂದ್ಕೊಂಡು ಹೋಗುವಂತ ಒಂದು ಅಧಿಕಾರಿಗಳಿಗೆ ನೇಮಕ ಮಾಡಬೇಕು ಅಂತ ನಾನು ರಾಜ್ಯ ವಕ್ಫ್ ಮಂಡಳಿಯ ಅಧ್ಯಕ್ಷರಿಗೆ ಮತ್ತೆ CEO, ನಮ್ಮ ಚೀಫ್ ಎಕ್ಸಿಕ್ಯೂಟಿವ್ ಆಫೀಸರ್ ಕೂಡ ನಾನು ಈ ಒಂದು ಮಾಧ್ಯಮ ಮುಖಾಂತರ ಮನವಿ ಮಾಡ್ಕೊಂತಾರೆ.
ಎನ್ ಸತೀಶ್, ಅಮೋಘ್ ಟಿವಿ, ಚಿಕ್ಕಬಳ್ಳಾಪುರ.